ಆರೋಗ್ಯ ಮತ್ತು ನಾರಾಯಣ ಸ್ವಾಮಿ ಇಲಾಖೆಗೆ ಬರುತ್ತೆ. ನಮ್ದು ಮಾನಾ ಕಾರ್ಮೆಲ್ ಅಪಾರ್ಟ್ಮೆಂಟ್ ಕೊಡತಿ ಡಿಪೋ ಮುಂದೆ ಬರುತ್ತೆ. ಅದ್ರ ಪಕ್ಕ ಖಾಲಿ ಒಂದು ಜಾಗ ಇದೆ. ಅಲ್ಲಿ ಯಾರೋ ಬಂದು ಕಸನ ಹಾಕಿ ನಾವು ಅದನ್ನ ಪ್ರತಿ 2 ವಾರಕ್ಕೊಂದ್ಸರಿ ಅದನ್ನ ತೆಗೆಸ್ಬೇಕಾಗೋ ಪರಿಸ್ಥಿತಿ ಬಂದಿದೆ. ಸೊ ಆಮೇಲೆ ಇವರು ಆರೋಗ್ಯ ಇಲಾಖೆಯವ್ರು ಹೇಳ್ತಾ ಇದ್ರು ಫಾಗ್ ಫ್ಯೂಮಿಗೇಷನ್ ಮಾಡ್ತಾರೆ ಅಂತ. ನಮ್ಮ ರೋಡಿಗೆ ಯಾವುದು ಫ್ಯೂಮಿಗೇಷನ್ ಬರ್ತಾ ಇಲ್ಲ. ನಮ್ಮ ಸೊಸೈಟಿ ಒಳಗಂತೂ ಫ್ಯೂಮಿಗೇಷನ್ ನಾವು ಮಾಡ್ಕೊಂತ ಇದೀವಿ. ಸೊಸೈಟಿ ಕಾಂಪೌಂಡ್ ಹೊರಗೆ ಬ್ಲೀಚಿಂಗ್ ಪೌಡರ್ ಕೂಡ ಹಾಕಿಸ್ತಾ ಇದೀವಿ. ಆದ್ರೆ ಫ್ಯೂಮಿಗೇಷನ್ ನಮ್ಮ ರೋಡಿಗೆ ಯಾವುದು ಇದುವರೆಗೂ ನಾವು ಬಂದಿಲ್ಲ.
ಫಾಗಿಂಗ್ ವಿಷಯದಲ್ಲಿ ಸರ್ ಮಾಡೋದಕ್ಕೆ ಎಲ್ಲಿ ವೈರಸ್ ಕಾಣಿಸ್ಕೊಳ್ಳುತ್ತೆ, ನಾವು ಬ್ಲಡ್ ಶಾಂಪಲ್ಸ್ ಅನ್ನ ನಾವು ಕಲೆಕ್ಟ್ ಮಾಡಿರ್ತೀವಿ. ವೈರಸ್ ಎಲ್ಲಿ ಪಾಸಿಟಿವ್ ಬಂದಿದೆಯೋ ಅಲ್ಲಿ ನಾವು ಫ್ಯೂಮಿಗೇಷನ್ ಮಾಡೋದಕ್ಕೆ ನಾವು ಪಂಚಾಯತಿ ವರಿಯವ್ರನ್ನ ನಾವು ಲೆಟರ್ ಕೊಡ್ತೀವಿ. ಯಾಕಂದ್ರೆ ಫಾಗಿಂಗ್ ಮಾಡೋದ್ರಿಂದ ಕೆಲವು ಆಸ್ಮಾ ರೆಸ್ಪಿರೇಟರಿ ಸಮಸ್ಯೆ ಇರುವಂತವ್ರಿಗೆ ಸ್ವಲ್ಪ ಅದು ಉಲ್ಬಣ ಆಗೋದ್ರಿಂದ ನಾವು ಎಲ್ಲಾ ಕಡೆ ಫಾಗಿಂಗ್ ಅನ್ನ ನಾವು ರೆಕಮೆಂಡ್ ಮಾಡೋದಿಲ್ಲ. ಯಾಕಂತಂದ್ರೆ ಇದು ಸ್ವಲ್ಪ ಶ್ವಾಸಕೋಶಕ್ಕೆ ಸಂಬಂಧಪಡುವಂತಹ ಕಾಯಿಲೆಗಳಿದ್ದಾಗ ಅದು ಉಲ್ಬಣ ಆಗುತ್ತೆ. ಅದರಿಂದ ನಾವೇನ್ ಮಾಡ್ತೀವಿ, ಎಮರ್ಜೆನ್ಸಿ
ಪಂಚಾಯತಿಲೇನೆ ನಾವು ಈಗ ಸ್ಪ್ರೇ ಮಾಡೋದಕ್ಕೆ ಲಾರ್ವಾ ಡೆಸ್ಟ್ರಾಯ್ ಏನು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಮಾಡೋದಕ್ಕೆ ನಾವು ಆಲ್ರೆಡಿ ಲಾಸ್ಟ್ ವೀಕ್ ಇಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಫಾಗಿಂಗ್ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಸರ್ ಹೇಳ್ದಾಗೆ ಅದು ಅಡಲ್ಟ್ ಇದನ್ನ ಇದು ಮಾಡೋದಕ್ಕೆ, ಮತ್ತೆ ಅದು ಆ ಫಾಗಿಂಗ್ ಇಂದ ಮೇಜರ್ ಏನಾಗುತ್ತೆ ಪ್ರೆಗ್ನೆಂಟ್ ವುಮೆನ್ಸ್ಗೆ ಮತ್ತೆ ಮಕ್ಕಳಿಗೆ ಲಂಗ್ಸ್ ಪ್ರಾಬ್ಲಮ್ ಆಗೋದ್ರಿಂದ ಅದನ್ನ ಅವಾಯ್ಡ್ ಮಾಡಿದೆ. ಮೇಜರ್ ನಾವೀಗ ಸ್ಪ್ರೇ ಮಾಡ್ತಾ ಇದೀವಿ.
ಅಲ್ಲ, ಸ್ಪ್ರೇ ಕೂಡ ನಾನು ಹೇಳ್ತಾ ಇದ್ದೀನಿ. ನಮ್ಮ ಇಲಾಖೆ ಏರಿಯಾ ನಮ್ಮ ರಸ್ತೆ
ಈಗ ಎಲ್ಲಿ ಆಗಿಲ್ಲ ನಾವು ಅದನ್ನ ನಾವು ಕ್ರಮ ಕೈಗೊಂಡು ನಾವು ಇವತ್ತು ಸಂಜೆನೆ ಬಿಡ್ತೀವಿ. ಅದನ್ನ ಇವತ್ತು ಸಂಜೆನೆ ಆಗುತ್ತೆ ಕ್ರಮ ಕೈಗೊಳ್ತೀವಿ, ಅದೆಲ್ಲ ಆಗಿಲ್ಲ ಅದನ್ನು.
ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್ ನಾವು.
ಕ್ವಾರ್ಟರ್ಸ್ ಇದು ಕ್ವಾರ್ಟರ್ಸ್ ನಮ್ಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗ್ತಾ ಇರೋದ್ರಿಂದ ಆದಷ್ಟು ಮಟ್ಟಿಗೆ ನಿಮ್ಗೆಲ್ಲರಿಗೂ ಗೊತ್ತು, ನಮ್ಮ ಪಂಚಾಯತಿ ಕಡೆಯಿಂದ ಏನೇನ್ ನಮ್ಮ ಕೈಯಿಂದ ಏನೇನ್ ಮಾಡ್ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಅನಾಧಿಕೃತವಾಗಿರೋದ್ರಿಂದ ನಾವು ಅಧಿಕೃತವಾಗಿ ಮಾಡೋದು ಕಷ್ಟ ಆಗ್ತಾ ಇದೆ. ಆದಷ್ಟು ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಖಂಡಿತ ಸರ್, ಯಾಕಂದ್ರೆ ಇಲ್ಲಿ ಇರೋ ಜನಕ್ಕೆ ನೀವಾದ್ರೂ ಒಂದು ಕನಿಕರ ತೋರಿಸಿ ಅಂತ ನಾವು ಗಮನಕ್ಕೆ ತಂದಿದ್ದೀವಿ ಸರ್.
ನಾನು ಈಗಾಗಲೇ ಒಂದು ಅರ್ಜಿ ಕೊಟ್ಟು 15-20 ದಿವಸ ತಿಂಗಳು ಮುಂಚೆ
ಅದು ರೆವಿನ್ಯೂ ಇಲಾಖೆಯಲ್ಲಿ ಬಂದಾಗ ಆ ವಿಚಾರ ಮಾತಾಡೋಣ. ರಾಜಕಾಲುವೆ ವಿಚಾರ ರೆವಿನ್ಯೂ ಇಲಾಖೆಯಲ್ಲಿ ಬರುತ್ತೆ ವಿಚಾರ, ಆಗ ಚರ್ಚೆ ಮಾಡಿ. ಹೌದು, ಈಗ ಏನೇನು ಪ್ರಿಕಾಷನ್ಸ್ ಇದ್ರು ಮಾಡೋಣ. ಹೇಳಿ ಸರ್.
ಆ ನೀರು ಬಂದು ನಮ್ಮ ಮನೆ ಮುಂದ್ಗಡೆ ಸೈಟಲ್ಲಿ ನಿಂತ್ಕೊಂಡಿದೆ ಫುಲ್ಲಾಗಿ. 3 ದಿವಸ ಅದು ಸ್ಟಾಕ್ ಆಗಿದೆ. ಆ ಸೊಳ್ಳೆಗಳೆಲ್ಲ ಜಾಸ್ತಿ ತುಂಬಿ ಆಗಿ ಸೊಳ್ಳೆ ಚಿಕ್ಕ ಕಚಡ ಸ್ಮೆಲ್ಲು ಸಿಕ್ಕಾಪಟ್ಟೆ ಆಗಿದೆ. ನಾನು ನಿಮಗೆ ಕಂಪ್ಲೇಂಟ್ ಕೊಟ್ಟಾಗ ರಾಜಕಾಲುವೆ ತೆರವು ಸೈಟ್ ಇಟ್ಟಿದ್ದಾರೆ. ಮಾತ್ರೆ ತಗೋಬೇಕು, ಬಡಬಗ್ರು ಯಾರು ಬಂದ್ರೆ ಯೂಸ್ ಆಗ್ತದೆ ಅಂದ್ರೆ ಪ್ರಯೋಜನ ಇಲ್ಲ. ಬರೀ ಪೈಂಟ್ ಮಾಡ್ತಾರೆ, ಬೀಗ ಹಾಕ್ತಾರೆ, ಸೊಳ್ಳೆ ಹೊಡಿತಾರೆ, ಬೀಗ ಹಾಕ್ತಾರೆ. ಇಷ್ಟು ಬಿಟ್ರೆ ಏನು ಆಗ್ಲಿಲ್ಲ ಸರ್ ಅಷ್ಟು.
ಅಂತ ಒಂದು ಮರಗಳು ಬಂದ್ಬಿಟ್ಟಿದೆ. ಅದನ್ನ ನಾವೇ ಬೇರೆ ದೇಶದಿಂದ ತಗೊಂಡ್ಬಂದು ಹಾಕಿರೋದು. ಈ ಕೋನೋಕಾರ್ಪಸ್ ಮರಗಳಿಂದಾನು ಕೂಡ ಆಸ್ತಮಾ ತುಂಬಾ ಜಾಸ್ತಿ ಆಗುತ್ತೆ. ಇಲ್ಲದೆ ಇರೋರ್ಗೂ ಬಂದ್ಬಿಡುತ್ತೆ, ಇರೋರ್ಗೆ ತುಂಬಾ ತೊಂದರೆ ಉಂಟು ಮಾಡುತ್ತೆ. ಗ್ರಾಮ ಪಂಚಾಯತಿಯಿಂದ ಎಲ್ಲೆಲ್ಲಿ ಈ ಮರಗಳಿವೆ ಅದನ್ನ ಎಷ್ಟೇ ವಯಸ್ಸಾಗಿರ್ಲಿ, ನನಗೆ ಕಂಡಿರೋಂಗೆ 2 ವರ್ಷದ ಹಿಂದೆನೆ ಹಾಕಿರೋದು ಈ ಮರನ, ಅದಕ್ಕೆ ಮುಂಚೆ ಯಾರು ಹಾಕಿಲ್ಲ. ಆ ಮರಗಳನ್ನೆಲ್ಲ ಕಿತ್ತು ಯಾವ್ದನ್ನ ಲೋಕಲ್ ಮರ, ತೆಂಗು ಇರ್ಬೋದು, ಇಲ್ಲ ಬೇರೆ ಇರ್ಬೋದು, ಬೇರೆ ಯಾವ್ದಾದ್ರು ಮರ ಹಾಕ್ಬೋದು. ಈ ಕೋನೋಕಾರ್ಪಸ್ ಅನ್ನೋ ಮರಗಳನ್ನ ನಮ್ಮ ಪಂಚಾಯತಿಯಿಂದ ತೆಗೆಯೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. Thank you sir.
ಈ ಬಗ್ಗೆ ಕ್ರಮ ಕೈಗೊಳ್ತೀವಿ ಸರ್.
ನಮಸ್ಕಾರ ಎಲ್ಲರಿಗೂ ಹೇಳಿದ್ರು. ಅದು ಎಷ್ಟು ಮಾರಕವಾಗಿ ಹರಡ್ತಾ ಇದೆ ಅನ್ನೋದಕ್ಕೆ ಮೊನ್ನೆ ರಘುನಾಥ್ ಸರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು ವಾಲಪುರ ಗ್ರಾಮದಲ್ಲಿ. ನಮ್ಮ ಮಹದೇವಪುರ ಶಾಸಕರು ಮಂಜುಳಾ ಅರವಿಂದ ಲಿಂಬಾವಳಿ ಅವರು ಒಂದು ಕರೆ ಕೊಟ್ಟರು. ಆಫೀಸರ್ ಮೀಟಿಂಗ್ ಮಾಡಿದ್ರು, PDO ಸಾಹೇಬರನ್ನ ಎಲ್ಲ ಕರೆದು ಡೈರೆಕ್ಷನ್ ಕೊಟ್ಟರು. ಏನಂತ, ಒಂದು ವಾರ್ಡ್ಗೆ ಪಂಚಾಯತಿಗೆ ಒಂದು ವಿಲೇಜ್ ನ ಸೆಲೆಕ್ಟ್ ಮಾಡಿ ಏನ್ ಸಮಸ್ಯೆ ಇದೆ ಅಲ್ಲಿ ಹೋಗಿ ನೋಡಿ ಅಂತ. ನಮ್ಮ PDO ಸಾಹೇಬರಿಗೆ ಫೋನ್ ಮಾಡಿ ಕರೆದೆ ಬಂದಿಲ್ಲ ಅವರು. ಗ್ರಾಮ ಸಭೆ ಇದೆ ಅಂತ ಅವ್ರು ಹೇಳಿದ್ರು. ರಘುನಾಥ್ ಸರ್ ಬಂದು ನೋಡಿದ್ದಾರೆ. ವಾಲಪುರ ಗ್ರಾಮದಲ್ಲಿ 2 ವರ್ಷದಿಂದ ಚರಂಡಿ ಕ್ಲೀನ್ ಮಾಡಿಲ್ಲ. ಎಷ್ಟು ಕೆಟ್ಟದಾಗಿದೆ ಪರಿಸ್ಥಿತಿ ಅಂದ್ರೆ 7 ಕೇಸ್ ಇದೆ ಈಗ ಪ್ರೆಸೆಂಟ್. ಆಶಾ ವರ್ಕರ್ ಮನೆ ಮನೆ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಒಂದ್ 5 ಮನೆಗೆ ರಘುನಾಥ್ ಸರ್ ಬಂದ್ರು. 5 ಮನೆಯಲ್ಲಿನೂ ಬೇಜವಾಬ್ದಾರಿಯಿಂದ ಎಲ್ಲ ನೀರು ಫುಲ್ ಎಲ್ಲ ಲಾಭ ಎಷ್ಟು ಉತ್ಪತ್ತಿ ಆಗಿದೆ ಅಂದ್ರೆ ಲಕ್ಷಗಟ್ಟಲೆ ಇದೆ ಚರಂಡಿನಲ್ಲಿ. ದಯವಿಟ್ಟು ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಅಗತ್ಯ ಕ್ರಮ ಜರುಗಿಸಬೇಕು. 15 ದಿನ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಹೇಳಿದ್ದೀನಿ, ನಾನೇ ಅರ್ಜಿ ಕೊಟ್ಟಿದ್ದೀನಿ. ಇದುವರೆಗೂ ನಮ್ಮ PDO ಆಗ್ಲಿ, ನಮ್ಮ ಸೆಕ್ರೆಟರಿ ಆಗ್ಲಿ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಲ್ಲ. ಈಗ 7 ಕೇಸು ಪ್ರೆಸೆಂಟ್ ಹಾಸ್ಪಿಟಲ್ ಇದ್ದಾರೆ. ಆಯ್ತಾ, ವರದಿ ತಗೊಳ್ಳಿ ಆಶಾ ವರ್ಕರ್ ಹತ್ರ. ಇದು ಮಾರಕ ಕಾಯಿಲೆಯಾಗಿ ಪರಿಣಾಮ ಬೀರ್ತಾ ಇದೆ. ಅದ್ರ ಬಗ್ಗೆ ನೀವು ನೆಗ್ಲಿಜೆನ್ಸಿ ಮಾಡ್ತೀರಾ? ಎಲ್ಲೆಲ್ಲಿ ಕಂಪ್ಲೇಂಟ್ಗಳು ಬಂದಿದೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಅದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು, ನೆಗ್ಲಿಜೆನ್ಸಿ ಮಾಡಬೇಡಿ.
ನಮ್ಮ ಆರೋಗ್ಯ ವೈದ್ಯಾಧಿಕಾರಿಗಳು ಆಲ್ರೆಡಿ ಬಂದಿದ್ದಾರೆ. ಆ ವಿಷಯದಲ್ಲಿ ನಾವು ನೆಗ್ಲಿಜೆನ್ಸಿ ಮಾಡಿಲ್ಲ. ಆಶಾ ಕಾರ್ಯಕರ್ತರು ಪ್ರತಿ ಲಾರ್ವಾ ಸರ್ವೆ ಮಾಡಿಕೊಂಡು ಪ್ರತಿ ದಿವಸ ನಾವು ಮಾಹಿತಿಯನ್ನ ನಾವು ಕರೆಸ್ಕೊಳ್ತಾ ಇದೀವಿ. ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ನಾವು ಭೇಟಿ ಕೊಡ್ತಾ ಇದೀವಿ. ಲಾಸ್ಟ್ ಟೈಮ್ ಇದೇ ಮುಳ್ಳೂರು ಪಂಚಾಯತಿ ಬಂದು ಕೊಡತಿಯಲ್ಲಿ ನಾವು.